ಸುಮಾರು ದೇವಸ್ಥಾನದಲ್ಲಿ ಇಲ್ಲ ಮತ್ತೊಂದು ಕಡೆ ಮನೆಗಳಲ್ಲಿ ಹೋಮ ಹವನ ದಾನ ಧರ್ಮ ಮಾಡೋ ಕಡೆ ನಾವು ಎರಡು ಮಾತುಗಳನ್ನ ಕೇಳ್ತೀವಿ. ಏನು ಅಂದ್ರೆ, ಕೆಲವು ಕಡೆ ಹೇಳ್ತಾರೆ ಇದಂ ನಮಮ ಅಂತ, ಇನ್ನೊಂದು ಕೆಲವು ಕಡೆ ಹೇಳ್ತಾರೆ ದತ್ತಂ ನಮಮ ಅಂತ. ಏನಿದ್ರ ಅರ್ಥ? ಮಮ ಅಂದ್ರೆ ನಂದು, ನಮಮ ಅಂದ್ರೆ ನಂದಲ್ಲ, ಇದಂ ನಮಮ ಅಂದ್ರೆ ಇದು ನಂದಲ್ಲ. ಈ ಹೋಮ ಹವನ ಮಾಡ್ತಾ ಇರೋವಾಗ ತುಪ್ಪನೋ ಇನ್ ಮತ್ತೊಂದು ಹವಿಸಲ್ಲಿ ಹಾಕ್ಬಿಟ್ಟು ನಾವು ಈ ಸ್ವಾಹ ಅಂದ್ಮೇಲೆ ಹಾಕ್ಬಿಟ್ಟು ಏನಂತೀವಿ? ಇದಂ ನಮಮ ಅಂದ್ರೆ ದೇವ್ರೇ, ಇದು ನಾನು ಮಾಡ್ತಾ ಇರೋದೆಲ್ಲ ನಿಂದೆ, ನಂದು ಏನೂ ಇಲ್ಲ, ಇದು ನಾನು ಹಾಕ್ಬಿಟ್ಟು ಸ್ವಾಹ ಅಂದ್ಬಿಟ್ಟು ಇದಂ ನಮಮ ಅಂದ್ರೆ ಇದು ನಂದಲ್ಲ, ನೀನೇ ಮಾಡಿಸ್ತಾ ಇದೀಯಾ, ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ, ಇದು ಇದಂ ನಮಮ ಅಂತ. ದತ್ತಂ ನಮಮ, ದಾನ ಕೊಡೋವಾಗ ಏನ್ ಮಾಡ್ತೀವಿ? ದಾನ ಕೊಟ್ಟ ಮೇಲೆ, ದಾನಿ ಕೊಟ್ಟ ಮೇಲೆ ಇವನು ಕೊಡೋವನು ಹೇಳ್ಬೇಕಂತೆ ದತ್ತಂ ನಮಮ ಅಂದ್ರೆ ಏನು? ಇದು ನನ್ನ ವಸ್ತು ಆಗಿತ್ತು, ಇದು ನಾನು ಮಾಲೀಕನಾಗಿದ್ದೆ. ದಾನ ಅಂದ್ರೆ ಇವಾಗ ಭೂದಾನ ಮಾಡ್ಬೋದು, ಗಂಟೆ, ನವಧಾನ್ಯಗಳು, ಹಾಸಿಗೆ, ಛತ್ರಿ, ಚೌಪ್ಲಿ, ಬೇಕಾದಷ್ಟು ದಾನಗಳಿದೆ ಶಾಸ್ತ್ರಗಳಲ್ಲಿ. ಅದು ನೀವು ಕೊಟ್ಟಾಗ ದತ್ತಂ ನಮಮ ಅಂದ್ರೆ ನಾನ್ ಮಾಲೀಕತ್ವ ಹೊಂದಿದ್ದೆ, ಅದಕ್ಕೆ ಇವಾಗ ನಿನಗೆ ಕೊಟ್ಟು ಬಿಡ್ತಾ ಇದ್ದೀನಿ ಅನ್ನೋದು. ಅಂದ್ರೆ ಏನು? ಟ್ರಾನ್ಸ್ಫರ್ ಆಫ್ ಓನರ್ಶಿಪ್ ಮಾಡಿದ್ದೀನಿ ಅಂತ. ಮಾತಿನ ಮೇಲೆ ಆಗಿನ ಕಾಲದಲ್ಲಿ ಅಷ್ಟು ಬೆಲೆ ಇತ್ತು. ದತ್ತಂ ನಮಮ ಅಂದ್ರೆ ಅದು ನಂದಲ್ಲ, ನಿಂದು ಇನ್ನು ಮೇಲೆ ಅಂತ ಕೊಟ್ಬಿಟ್ಟೆ, ಭೂದಾನ ಕೊಟ್ಬಿಟ್ಟೆ. ಇವಾಗ ನಿಮ್ಗೆಲ್ಲ ಗೊತ್ತು, ದತ್ತಂ ನಮಮ ಅಲ್ಲ, ಬಾಯಿ ಮಾತಲ್ಲ, ರಿಜಿಸ್ಟ್ರೇಷನ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಖಾತಾ ನಮ್ಮ ಹೆಸರಿಗೆ ಮಾಡ್ಕೊಂಡ್ರು ಕೂಡ ತಿರ್ಗಾ ಕೋರ್ಟ್ ಕೇಸ್ ಹಾಕ್ತಾರೆ. ಅದು ಆಗಿದೆ ಈ ತರ ಕಾಲ.